ಮರು ಜಾತಿ ಜನಗಣತಿ ಸಮೀಕ್ಷೆಯ ಹಿಂದೆ ಇದೆಯಾ ಸಿಎಂ ಮಾಸ್ಟರ್ ಪ್ಲಾನ್ ಅನ್ನೋ ಪ್ರಶ್ನೆ. ಸೆಪ್ಟೆಂಬರ್ ಕ್ರಾಂತಿಗೂ ಜಾತಿ ಜನಗಣತಿಗೂ ಇದೆಯಾ ಲೆಕ್ಕಾಚಾರ? ಸಮೀಕ್ಷೆಗೆ ಕೇವಲ 15 ದಿನ ನಿಗದಿ, ಅಕ್ಟೋಬರ್ನಲ್ಲೇ ಫೈನಲ್ ವರದಿ. ಸರ್ಕಾರಕ್ಕೆ 2.5 ವರ್ಷವಾಗುವಂತ ವೇಳೆ ವರದಿಯನ್ನ ಪಡೆಯಲಿದ್ದಾರೆ ಸಿಎಂ. ಸಮೀಕ್ಷೆ ವರದಿಯನ್ನ ಪಡೆದ್ರೆ ಇನ್ನಷ್ಟು ಸ್ಟ್ರಾಂಗ್ ಆಗಲಿರುವಂತ ಸಿದ್ದರಾಮಯ್ಯ. ಸೊ ಇಲ್ಲಿ ಜಾತಿ ಲೆಕ್ಕಾಚಾರ ಅಂತ ಏನ್ ಹೇಳಲಾಗ್ತದೆ, ಅದ್ರ ಹಿಂದೆನೂ ಒಂದು ಸ್ಟ್ರಾಟರ್ಜಿ ಇದೆಯಾ ಅನ್ನುವಂಥ ಪ್ರಶ್ನೆ ಇಲ್ಲಿ ಎದುರಾಗ್ತಾ ಇರೋದು. ನೋಡಿ, ಸಾಮಾನ್ಯವಾಗಿ ಜಾತಿ ಜನಗಣತಿ ಜಾರಿಗೆ ಸ್ವಪಕ್ಷದ ನಾಯಕರಿಂದ ಅಪಸ್ವರ ಅನ್ನೋದಿದೆ. ಈಗ ಮರು ಸಮೀಕ್ಷೆಯನ್ನ ನಡೆಸಿ ವರದಿಯನ್ನ ಪಡೆದು ಜಾರಿಗೆ ತರುವುದಕ್ಕೆ ಸಿಎಂ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವರು ಕುರ್ಚಿ ಗಟ್ಟಿಗೊಳಿಸ್ಕೊಳ್ತಾ ಇದ್ದಾರೆ ಈ ಮುಖಾಂತರವಾಗಿ ಅನ್ನೋದೊಂದು ಪ್ರಶ್ನೆ, ಕುತೂಹಲ. ahinda ಸಮುದಾಯದಿಂದ ಸಿಎಂ siddaramaiahಗೆ ಬೆಂಬಲ ನೀಡುವಂತ ಸಾಧ್ಯತೆಗಳಿರುತ್ತೆ. ವರದಿ ಪಡೆದ ತಕ್ಷಣ ಅನುಷ್ಠಾನದ ಭರವಸೆಯನ್ನು ನೀಡೋದಕ್ಕೆ ಸಿಎಂ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಈ ಮುಖಾಂತರವಾಗಿ ಮತ್ತೆ ಪವರ್ ಶೇರಿಂಗ್ ವಿಚಾರಕ್ಕೆ ತೆರೆಗಿಳಿತಾರೆ ಸಿಎಂ ಅನ್ನೋದು. ಸೊ ಇದರ ಹಿಂದೆ ಇಷ್ಟೆಲ್ಲ ಲೆಕ್ಕಾಚಾರವನ್ನ ಹಾಕಿಕೊಳ್ಳಲಾಗಿದೆಯಾ ಅನ್ನುವಂಥ ಚರ್ಚೆ ಈಗ ಶುರುವಾಗ್ತಾ ಇದೆ. ಈಗ 2.5 ವರ್ಷ ಮುಗೀತಾ ಇದ್ದ ಹಾಗೇನೆ ವರದಿ ಕೈಗೆ ಸೇರುತ್ತೆ. ಅಲ್ಲಿಗೆ ಈ ಜಾತಿ ಜನಗಣತಿ ಲೆಕ್ಕಾಚಾರದ ಹಿಂದೆ ಈಗಾಗಲೇ ರಾಜಣ್ಣ ಸೇರಿದಂತೆ ಕೆಲವರು ಸೆಪ್ಟೆಂಬರ್ ಕ್ರಾಂತಿ ಸೆಪ್ಟೆಂಬರ್ ಕ್ರಾಂತಿ ಅಂತ ಹೇಳ್ತಾನೆ ಇದ್ದಾರೆ. ಅಂದ್ರೆ ಒಂದು ದೊಡ್ಡ ಮಟ್ಟದ ಬದಲಾವಣೆ ಆಗುತ್ತೆ ಈ ಸರ್ಕಾರದಲ್ಲಿ ಅಂತ. ಹಾಗಿದ್ರೆ ಆ ಕ್ರಾಂತಿಗೂ ಈ ಸಮೀಕ್ಷೆಗೂ ಏನಾದ್ರೂ ಲಿಂಕ್ ಇದೆಯಾ ಅನ್ನೋದೊಂದು ಪ್ರಶ್ನೆ ಕಾಡ್ಕೊಳ್ತಾ ಇರೋದು. ಸಿದ್ದರಾಮಯ್ಯನವರ ವರ್ಚಸ್ಸು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಒಂದ್ ಕಡೆಯಲ್ಲಿ ಸಿದ್ದರಾಮಯ್ಯನವರ ಪರವಾಗಿ ಕೋರ್ಟ್ನಿಂದ ತೀರ್ಪು ಬರುತ್ತೆ, ಮತ್ತೊಂದು ಕಡೆಯಲ್ಲಿ ಅವರನ್ನ ahinda ಸಮಾವೇಶ ಮಾಡೋದಕ್ಕೆ ಅಥವಾ ಆ ಒಂದು ಸಮಿತಿಗೆ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗತ್ತೆ. ಈಗ ಜಾತಿ ಜನಗಣತಿ ಸಮೀಕ್ಷೆಯು ಕೂಡ ಅದೇ ರೀತಿಯಾದಂಥ ಲೆಕ್ಕಾಚಾರವನ್ನ ಹಾಕಲಾಗ್ತಾ ಇದೆ. ಇದು ಸಿಎಂ ಮಾಸ್ಟರ್ ಪ್ಲಾನ್ ಅನ್ನೋದು ಪ್ರಶ್ನೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ. ಸ್ವಾಮಿ, ಸೆಪ್ಟೆಂಬರ್ ಕ್ರಾಂತಿಗೂ ಹಾಗಿದ್ರು ಸಮೀಕ್ಷೆಗೂ ಲಿಂಕ್ ಇದೆಯಾ ಸ್ವಾಮಿ? ಏನ್ ಪ್ಲಾನ್ ಮಾಡ್ಕೊಳ್ಳಾಗ್ತಾ ಇದೆ ಇದರ ಹಿಂದೆ?
ನೀತಿ ಜಾತಿ ಜನಗಣತಿ ಮರು ಸಮೀಕ್ಷೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಎಲ್ಲಾ ರೀತಿಯ ಸೂಚನೆಗಳನ್ನ ಸಿಎಂ ಸಿದ್ದರಾಮಯ್ಯನವರು ನೀಡಿರುವಂತದ್ದು. ಜೊತೆಗೆ ಈಗಾಗಲೇ ಮೊನ್ನೆ ಕಳೆದ 2 ದಿನಗಳ ಹಿಂದೆ ಕೂಡ ಈ ತರ ನೀಲಿ ನಕ್ಷೆ ರೂಪಿಸೋದಕ್ಕೆ, ಅಂದ್ರೆ ಯಾವಾಗ ಸರ್ವೆಯನ್ನ ಶುರು ಮಾಡಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಹಾಗೂ ಸಚಿವರೊಂದಿಗೆ ಒಂದು ಸಭೆಯನ್ನ ಕೂಡ ನಡೆಸಿರುವಂತದ್ದು. ಈ ಜಾತಿ ಮರು ಸಮೀಕ್ಷೆ ಹಿಂದೆ ಸಿಎಂ ಸಿದ್ದರಾಮಯ್ಯನವರ ಒಂದು ಮಾಸ್ಟರ್ ಪ್ಲಾನ್ ಇದೆ ಎಂಬ ಚರ್ಚೆಗಳು ಶುರುವಾಗ್ತಾ ಇದೆ. ಯಾಕೆಂದ್ರೆ ಕಳೆದ ಜಾತಿ ಜನಗಣತಿ ಸಮೀಕ್ಷೆಗೆ ವರದಿ ಜಾರಿಗೆ ಸಂಬಂಧಪಟ್ಟಂತೆ ಸ್ವಪಕ್ಷದಲ್ಲೇ ಪರ ವಿರೋಧಗಳು ವ್ಯಕ್ತವಾಗಿದ್ವು. ಕ್ಯಾಬಿನೆಟ್ ನಲ್ಲಿ ಚರ್ಚೆಗೆ ಇಟ್ಟಂತ ಸಂದರ್ಭದಲ್ಲೂ ಕೂಡ ಪ್ರಭಾವಿ ಸಚಿವರ ಒಂದು ವಿರೋಧವೂ ವ್ಯಕ್ತವಾಗಿತ್ತು, ಕೆಲ ಸಚಿವರ ಪರವೂ ಕೂಡ ವ್ಯಕ್ತವಾಗಿತ್ತು. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಪರ ವಿರೋಧ ಚರ್ಚೆಗಳಾಗಿದ್ವು. ಸದ್ಯಕ್ಕೆ ಸಮೀಕ್ಷೆ ವರದಿ ಜಾರಿಗೆ ಬರೋದು ಬೇಡ ಎಂಬ ತೀರ್ಮಾನಕ್ಕೆ ಪರೋಕ್ಷವಾಗಿ ಬಂದಂತಾಗಿತ್ತು. ಹಾಗಾಗಿ ಮರು ಸಮೀಕ್ಷೆ ಮಾಡುವುದರ ಮೂಲಕ ಇದಕ್ಕೆಲ್ಲ ತಕ್ಕ ಉತ್ತರ ಕೊಡಬೇಕು ಎಂಬ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಂತ ಸಿಎಂ ಸಿದ್ದರಾಮಯ್ಯನವರು ಈಗ ಮರು ಸಮೀಕ್ಷೆಗೆ ಜಾತಿ ಜನಗಣತಿ ಸಮೀಕ್ಷೆಗೆ ಆದೇಶವನ್ನು ಕೊಟ್ಟಿರೋದು. ಇದರ ಹಿಂದೆ ಸಾಕಷ್ಟು ಲೆಕ್ಕಾಚಾರಗಳು ಇದೆ ಎಂಬ ಚರ್ಚೆ ಕಾಂಗ್ರೆಸ್ ವಲಯದಲ್ಲಿ ಶುರುವಾಗಿರುವಂತದ್ದು. ಅಂದ್ರೆ ಹೈಕಮಾಂಡ್ ನಾಯಕರಾದಂತಹ ರಾಹುಲ್ ಗಾಂಧಿ ಅವರು ಜಾತಿ ಜನಗಣತಿ ಪರ ನಿಂತಿದ್ದಾರೆ. ಅವರ ಒಂದು ಜಾತಿ ಜನಗಣತಿಯನ್ನು ರಾಷ್ಟ್ರಾದ್ಯಂತ, ದೇಶಾದ್ಯಂತ ನಾವು ಅಧಿಕಾರಕ್ಕೆ ಬಂದಾಗ ನಾವು ಜಾರಿ ಮಾಡ್ತೀವಿ ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ರು, ನಾವು ಅದರ ಪರವಾಗಿದ್ದೀವಿ ಎಂಬ ಆ ಸೂಚನೆಯನ್ನ ಕೊಟ್ಟಿದ್ರು. ಈ ಬೆನ್ನಲ್ಲೇ ಮತ್ತೆ ಮರು ಸಮೀಕ್ಷೆಯನ್ನ ಮಾಡಿ ಆ ಮರು ಸಮೀಕ್ಷೆಯ ವರದಿಯನ್ನ ತೆಗೆದುಕೊಂಡು ಹೈಕಮಾಂಡ್ ಗೆ ಒಂದು ಮಾಹಿತಿಯನ್ನ ಕೊಟ್ಟು ಆ ಬಳಿಕ ಜಾರಿಗೆ ತರೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಆದ್ರೆ ಈ ಜಾತಿ ಜನಗಣತಿ ಸಮೀಕ್ಷೆಗೂ ಸಂಬಂಧಪಟ್ಟಂತೆ ಪವರ್ ಶೇರಿಂಗ್ ವಿಚಾರಕ್ಕೂ ಎಲ್ಲದಕ್ಕೂ ಆ ತೆರೆ ಎಳೆಯುವ ಒಂದು ಪ್ಲಾನ್ ಇಟ್ಕೊಂಡಿದ್ದಾರ ಸಿದ್ದರಾಮಯ್ಯನವರು ಅನ್ನೋದು ಸಾಕಷ್ಟು ಆ ಕುತೂಹಲ ಮೂಡಿಸ್ತಾ ಇರುವಂತದ್ದು. ಯಾಕೆಂದ್ರೆ ಪವರ್ ಶೇರಿಂಗ್ ವಿಚಾರ ಈಗ ಸದ್ಯ ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. DCM DK Shivakumar ಅವರಿಗೆ ಅಧಿಕಾರ ಹಸ್ತಾಂತರ ಮಾಡಬೇಕು ಅನ್ನೋದು ಅವರ ಒಂದು ಬಣದ ಒಂದು ಕೂಗು ಹೆಚ್ಚಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಈ ಹಿಂದೆ ಅಧಿಕಾರ ಹಸ್ತಾಂತರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಿರಂಗ ಹೇಳಿಕೆ ಕೊಡಬೇಡಿ ಅನ್ನೋದು ಹೈಕಮಾಂಡ್ ನಾಯಕರು ಕೂಡ ಆ ಖಡಕ್ ಸೂಚನೆಯನ್ನ ಕೊಟ್ಟಿದ್ರು. ಆದ್ರೂ ಕೂಡ ಈ ಏನು ಆ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎರಡೂ ಬಣದ, ಅಂದ್ರೆ ಸಿಎಂ ಸೇರಿದಂತೆ ಡಿಸಿಎಂ ಬಣದ ನಾಯಕರಿಂದ ಪದೇ ಪದೇ ಹೇಳಿಕೆಗಳು ಹೊರಗಡೆ ಬರ್ತಾ ಇದೆ. ಹಾಗಾಗಿ ಮತ್ತೆ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಜಾತಿ ಜನಗಣತಿಯನ್ನ ವರದಿಯನ್ನ ಮುಂದಿಟ್ಟು, ಅಂದ್ರೆ ಆ ಸಮಯದಲ್ಲಿ ಮತ್ತೊಮ್ಮೆ ಹೈಕಮಾಂಡ್ ಅಂಗಳಕ್ಕೆ ಹೋದಂತ ಸಂದರ್ಭದಲ್ಲಿ ಹಿಂದುಳಿದ ವರ್ಗದ ನಾಯಕರನ್ನ ಅಧಿಕಾರ ಹಸ್ತಾಂತರ ಮಾಡೋದಕ್ಕೆ ಆಗೋಲ್ಲ ಎಂಬ ವಿಚಾರಗಳು ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು. ಅಂದ್ರೆ ಈ ವರದಿಯನ್ನ ಪಡೆದ ಬಳಿಕ ಈಗಾಗಲೇ ahinda ದಲ್ಲಿ ಗುರುತಿಸ್ಕೊಂಡಿದ್ದಾರೆ, OBC ಸಮಿತಿಯಲ್ಲೂ ಸಿಎಂ ಸಿದ್ದರಾಮಯ್ಯನವರು ಗುರುತಿಸ್ಕೊಂಡಿದ್ದಾರೆ. ಹಾಗಾಗಿ ವರದಿಯನ್ನ ಜಾರಿ ಮಾಡದಂತ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೆ ಇನ್ನಷ್ಟು ಶಕ್ತಿ ಹೆಚ್ಚಾಗುತ್ತೆ, ಪಕ್ಷದ ವಲಯದಲ್ಲೂ ಕೂಡ ಸಾಕಷ್ಟು ಹಿಡಿತ ಜಾಸ್ತಿ ಆಗುತ್ತೆ. ಹಾಗಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತ ಹೈಕಮಾಂಡ್ ನಾಯಕರು ಬೆಂಬಲ ಸಿಗಬಹುದು ಅನ್ನೋದು ಈಗ ಚರ್ಚಿತ ವಿಚಾರ ಆಗ್ತಾ ಇರುವಂತದ್ದು. ಹಾಗಾಗಿ ಪವರ್ ಶೇರಿಂಗ್ ವಿಚಾರ ಸೇರಿದಂತೆ ಹಲವು ವಿಚಾರಗಳಿಗೆ ಈ ಮೂಲಕ ಸಿಎಂ ಸಿದ್ದರಾಮಯ್ಯನವರು ತೆರೆ ಎಳೆಯುತ್ತಾರ ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸಿರುವಂತದ್ದು. ನೀತಿ.
ಓಕೆ, thank you ಸ್ವಾಮಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.